Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಇವತ್ತು ಬೆಳಗ್ಗೆನೆ ಬೇಗನೆ ತಿಂಡಿ ಮಾಡಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಚವಳೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಫಸ್ಟಿಗೆ ಚವಳೆಕಾಯಿನ ಬೇಯಿಸಿಟ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗೋವರೆಗೂ ಹುರಿದು, ಅದಾದಮೇಲೆ ಬೇಯಿಸಿರೋ ಚವಳೆಕಾಯಿನ ಅದರೊಳಗಡೆ ಹಾಕಿ ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಸ್ವಲ್ಪ ಅದಕ್ಕೆ ಕುರ್ಶಣಿ ಕಾಳು ಪುಡಿನ ಹಾಕಿದರೆ ಆಯಿತು. ಅಲ್ಲಿಗೆ ಪಲ್ಯ ಸೂಪರಾಗಿ ರೆಡಿ ಆಗುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ರೊಟ್ಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ರೊಟ್ಟಿ ಮಾಡಿಲ್ಲ, ಚಪಾತಿ ಅಷ್ಟೇ ಮಾಡಿದ್ದು. ಬೆಳಗಿನ ತಿಂಡಿ ಅಲ್ವಾ, ಹಾಗಾಗಿ ಬೇಗ ಆಗಬೇಕಾಗಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಬೇರೆ ಹೋಗೋದಿತ್ತು ಇವತ್ತು. ನಮ್ಮನೆ ಪಕ್ಕದಲ್ಲಿರೋರು ದೇವ್ರು ಮಾಡ್ತೀವಿ ಅಂತ ಕರೆದಿದ್ರು. ಈ ಶಿಕಾರಿಪುರದ ಹತ್ರ ಬರುತ್ತೆ ಹಳ್ಳಿ, ಅದು ಇಂಡುವಳ್ಳಿ ಅಂತ. ಅಲ್ಲಿ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಂಡಿದ್ದು ತೀರಿಸ್ಬೇಕು ಅಂಥೇಳಿ ಕರೆದಿದ್ರು. ಹಾಗಾಗಿ ಅಲ್ಲಿಗೆ ಹೋಗೋದಿತ್ತು. ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪೂರ್ತಿಯಾಗಿ ಜಾಸ್ತಿ ಏನೂ ತೋರ್ಸೋಕ್ಕಾಗಿಲ್ಲ. ನೋಡಿ, ತಿಂಡಿ ರೆಡಿ ಆಯಿತು. ಮನೆಯವ್ರು ಬೇರೆ ಕೆಲಸಕ್ಕೆ ಟೈಮ್ ಆಯಿತು ಅಂತ ಹೇಳ್ತಾಯಿದ್ರು. ಅವರಿಗೂ ಇವತ್ತು ನೀರು ಕಾಯಿಸಿ ಕೊಡಬೇಕಾಗಿತ್ತು ಸ್ನಾನ ಮಾಡೋಕ್ಕೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಇವತ್ತು. ಬೇಗ ಮಾಡಬೇಕು ಅಂತ ಯಾವಾಗ ಅಂದ್ಕೊಳ್ತೀನೋ ಆವತ್ತಿನ ದಿವಸನೇ ಲೇಟಾಗಿರುತ್ತೆ. ಲೇಟಾಗೆ ಮಾಡೋಣ ಆರಾಮಾಗಿ ಅಂದ್ಕೊಂಡಿದ್ದ ದಿವಸ ಬೇಗ ಆಗಿರುತ್ತೆ. ಇವಾಗ ಅವರು ತಿಂಡಿ ಎಲ್ಲ ತಿಂದು ಕೆಲ್ಸಕ್ಕೆ ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ಇವಾಗ ಪೂಜೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಳಸ ಎಲ್ಲ ತೆಗೆದ್ಬಿಟ್ಟು ಮಾಡೋದಿತ್ತು ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲ ಅಂತಂದರೆ ಬೇಗನೆ ಆಗಿಬಿಡುತ್ತೆ. ನಮ್ಮ ಮನೇಲೇನು ಜಾಸ್ತಿ ಫೋಟೋಗಳಿಲ್ಲ, ಹಾಗಾಗಿ ಇವತ್ತೊಂದು ಸ್ವಲ್ಪ ಮಂಗಳವಾರ ಆಗಿರೋದ್ರಿಂದ ಕಳಸ ಎಲ್ಲ ತೆಗೆದ್ಬಿಟ್ಟು ಪೂಜೆ ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ಲೇಟಾಗೇ ಆಯಿತು. ಆಮೇಲೆ ಅವರು ಕೂಡ ಲೇಟಾಗೇ ಹೋಗೋದು ಅಂತ ಅಂದರು. ಹಾಗಾಗಿ ನನಗೆ ಏನೂ ಹೆವಿ ಅನ್ನಿಸ್ಲಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋದೆ. ಅಲ್ಲಿ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ನೋಡಿದರೆ ತುಂಬ ಖುಷಿ ಆಗುತ್ತೆ. ಈ ಮಳೆ ಬರೋ ಟೈಮಲ್ಲಂತೂ ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ದೇವಸ್ಥಾನದ ಮುಂದ್ಗಡೆನೇ ಅಲ್ಲಿ ಕೆರೆ ಇದೆ, ಮತ್ತು ಅಡಿಕೆ ತೋಟ ಗದ್ದೆ ಎಲ್ಲ ಇದೆ. ತುಂಬ ಚೆನ್ನಾಗಿರುತ್ತೆ. ಮನಸ್ಸಿಗೆ ಏನಾದರೂ ನಮಗೆ ತುಂಬ ನೋವಾದಾಗ ಆ ಥರದ ಪ್ಲೇಸಿಗೆ ಹೋಗಿ ಒಬ್ಬರೇ ಕುತ್ಕೊಂಡ್ಬಿಟ್ರೆ ಆರಾಮಾಗಿ ನೆಮ್ಮದಿ ಸಿಗುತ್ತೆ. ಅಷ್ಟು ಚೆನ್ನಾಗಿದೆ ಪ್ಲೇಸಲ್ಲಿ. ಇವಾಗ ನೋಡಿ, ನನ್ನ ಪೂಜೆ ಎಲ್ಲ ಮುಗಿಸಾಯಿತು. ಅಷ್ಟರಲ್ಲಿ ಮಳೆ ತುಂಬ ಬರ್ತಾಯಿತ್ತು. ಇವಾಗಂತೂ ಸ್ಟಾರ್ಟಿಂಗಲ್ಲೇ ಇಷ್ಟು ಮಳೆ ಬರ್ತಾಯಿದೆ. ಇನ್ನು ಮಳೆಗಾಲ ಸ್ಟಾರ್ಟ್ ಆದಾಗ ಎಷ್ಟು ಮಳೆ ಬರುತ್ತೋ ಗೊತ್ತಿಲ್ಲ. ತುಂಬ ಜನಕ್ಕೆ ತೊಂದರೆ ಆಗಿದೆ ಅಂತ ಅಂದ್ಕೊತೀನಿ ಮಳೆ ಬರೋದ್ರಿಂದ. ಕೆಲವೊಂದಿಷ್ಟು ಜನ ಈ ಜೋಳ ಎಲ್ಲ ಮುರಿದೇ ಇರೋರಿಗೆಲ್ಲ ತುಂಬ ತೊಂದರೆ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ನಮ್ಮನೆಯವ್ರಿಗೆ ಕೂಡ ಮಳೆ ಬಂದರೆ ಕೆಲಸ ಇರಲ್ಲ, ಅದು ಒಂದು ಭಯ ಅವರಿಗೆ, ಮಳೆಗಾಲದಲ್ಲಿ ಕೆಲಸ ಇರಲ್ಲ. ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು ದೇವಸ್ಥಾನಕ್ಕೆ. ಅಂದರೆ ನಮ್ಮ ಈ ಪಕ್ಕದ ಬಿಲ್ಡಿಂಗ್ ಇದೆಯಲ್ಲ, ಅವರು ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ, ಹರಕೆ ಮಾಡ್ಕೊಂಡಿದ್ರಂತೆ ಅದರದ್ದು. ಹಾಗಾಗಿ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿ ಅಂತಂದರೆ ಶಿಕಾರಿಪುರದ ಹತ್ರ ಬರುತ್ತೆ, ಇಂಡುವಳ್ಳಿ ಅಂಥೇಳಿ ಊರ ಹೆಸರು. ಅಂದರೆ ಇಲ್ಲಿರೋರು ಯಾರಾದರೂ ಗೊತ್ತಿದ್ದರೆ ನಿಮಗೆ ಗೊತ್ತಾಗುತ್ತೆ, ಶಿಕಾರಿಪುರದ ಹತ್ರ ಯಾರಾದರೂ ಇದ್ದರೆ ಊರ ಹೆಸರು ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ಆ ಊರಿಗೆ ಹೋಗ್ತಾ ಇರೋದು, ಅವ್ರದ್ದೇ ಗಾಡಿ ಇದೆ, ನೋಡಿರ್ಬೋದು ನೀವು. ಆ ಗಾಡೀಲೇ ಇವಾಗ ಹೋಗ್ತಾ ಇರೋದು. ತುಂಬ ಜನ ಹೋಗ್ತಾ ಇದ್ದೀವಿ ಅಂತ ಅನಿಸತ್ತೆ, ನೋಡುವ. ಗಾಡಿ ಮಾಡಿದ್ದಾರೆ, ಅದರಲ್ಲಿ ಯಾರ್ಯಾರು ಇರ್ತಾರೆ ಅಂತ ಸಾಧ್ಯ ಆದರೆ ವೀಡಿಯೋ ಮಾಡ್ತೀನಿ. ಯಾಕಂದರೆ ಎಲ್ಲರೆದ್ರಿಗೂ ವೀಡಿಯೋ ಮಾಡೋಕ್ಕೆ ಒಂಥರ ಮುಜುಗರ, ಎಲ್ರಿಗೂ ಕೆಲವ್ರಿಗೆ ಗೊತ್ತಿರುತ್ತೆ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರ್ತೀನಿ ಅಂತೇಳಿ. ಕೆಲವೊಬ್ಬರಿಗೆ ಯೂಟ್ಯೂಬಲ್ಲೆಲ್ಲ ಹಾಕೋದು ಇಷ್ಟ ಆಗೋದಿಲ್ಲ. ಹಾಗಾಗಿ ಅಂದರೆ ಅಲ್ಲಿ ಹೋದಾಗ ಮಾತ್ರ ವೀಡಿಯೋ ಮಾಡೇ ಮಾಡಿರ್ತೀನಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಅದರಲ್ಲೂ ಈಗ ಮಳೆ ಬರ್ತಿರೋದಕ್ಕೆ ಅಲ್ಲಿ ಜಾಗ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅಲ್ಲಿ ಕೆರೆ ಎಲ್ಲ ಇದೆ. ನಾನು ಮುಂಚೆ ಒಂದು ಸಲ ಹೋಗಿದ್ದೆ, ತೋರಿಸಿದ್ದೀನಿ ಅನಿಸುತ್ತೆ ಯೂಟ್ಯೂಬಲ್ಲೂ ಕೂಡ. ಕೆರೆ ಇದೆ, ಕೆರೆ ಎದುರುಗಡೆನೇ ದೇವಸ್ಥಾನ ಇರೋದು, ಮತ್ತು ಅಡಿಕೆ ತೋಟ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಅಲ್ಲಿ ಜಾಗ. ಅಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲ ಫುಲ್ ಹೆಣ್ಮಕ್ಳೇ ತುಂಬ್ಕೊಂಡಿದ್ವಿ ಅದ್ರ ತುಂಬ. ಮುಂದೆ ಮಾತ್ರ ಒಂದಿಬ್ಬರು ಮೂರು ಜನ ಗಂಡು ಮಕ್ಕಳಿದ್ರು ಅಷ್ಟೇ, ಬಿಟ್ಟರೆ ಎಲ್ಲ ಎಲ್ಲ ಹೆಣ್ಮಕ್ಳೇ ಇರ್ತಿತ್ತು. ನೋಡಿ ಹೋಗ್ತಾ ಇದ್ವಿ, ಹೋಗ್ತಾ ದಾರೀಲಿ ಕೂಡ ಮಳೆ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಮಾತ್ರ. ಮಳೆ ಬರೋ ಟೈಮಲ್ಲಿ ಎಲ್ಲ ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಾಗಿರುತ್ತೆ, ನೋಡೋಕ್ಕೇ ಖುಷಿ ಆಗುತ್ತೆ. ನನಗಂತೂ ಈ ಥರ ಎಲ್ಲ ನೋಡೋಕ್ಕೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಇವಾಗ ಆ ಪ್ಲೇಸಿಗೆ ಬಂದ್ವಿ ನಾವು. ಇಲ್ಲಿ ಒಂದು ದೇವರು ಮಾತ್ರ ನಾನು ವಿಡಿಯೋ ಮಾಡಿಕೊಂಡೆ, ಇನ್ನೂ ಒಂದು ದೇವರಿತ್ತಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನಾನು ಆಮೇಲೆ ಬಂದು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ನಾನ್ ವೆಜ್ ತಿಂದಮೇಲೆ ಮತ್ತೆ ಆ ಕಡೆ ಹೋಗೋಂಗಿಲ್ವಂತೆ, ಹಾಗಾಗಿ ಮತ್ತೆ ಹೋಗಿ ಅಲ್ಲಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇಲ್ಲಿ ನೋಡ್ತಿರ್ಬೋದು, ನಾವು ಬರೋಷ್ಟರಲ್ಲಿ ಪಾಪ ಅಡುಗೆ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ರು, ಎಲ್ಲ ಅಡುಗೆ ಮಾಡ್ತಾಯಿದ್ರು. ಅದಾದಮೇಲೆ ಇಲ್ಲಿ ಅವ್ರ ಮನೆ ಇದೆ, ಅವ್ರ ಮನೆಗೆ ಹೋಗಿ ವಾಪಸ್ ಬರುವಾಗ ಇಲ್ಲಿ ವಿಡಿಯೋ ಮಾಡಿದ್ದು. ನೋಡಿ, ಇದೆ ಕೆರೆ ನಾನು ಹೇಳಿದ್ದು. ಎಷ್ಟು ಚೆನ್ನಾಗಿದೆ ಕೆರೆ ಮಾತ್ರ. ಇವಾಗ ತುಂಬಿದೆ ಅದು. ಹೋದ ಟೈಮ್ ನಾನು ಹೋದಾಗ ತುಂಬಿರಲಿಲ್ಲ ಅನಿಸುತ್ತೆ. ನಾನಂದರೆ ಮಳೆಗಾಲದಲ್ಲಿ ಹೋಗಿರಲಿಲ್ಲ ಆವಾಗ, ಬೇಸಿಗೆಯಲ್ಲಿ ಹೋಗಿದ್ದು, ಸ್ವಲ್ಪ ನೀರಿತ್ತು. ಇವಾಗ ಫುಲ್ಲು ನೀರು ಬಂದಿದೆ. ಅದು ನೋಡ್ತಿದ್ದಂಗೆ ತುಂಬ ಖುಷಿ ಆಗಿಬಿಡ್ತು ನನಗೆ.
ಈ ಕೆರೆಯಲ್ಲಿ ಮೀನೆಲ್ಲ ಬಿಟ್ಟಿರ್ತಾರಂತೆ, ಬಲೆ ಹಾಕಿ ಹಿಡಿತಾರಂತೆ. ಅದೇನೋ ವರ್ಷಕ್ಕೆ ಒಂದು ಸಲ ಅಂಥೇಳಿ ಮಾಡ್ತಾರಂತೆ. ತುಂಬ ಮೀನುಗಳಿದ್ದಾವೆ ಇದರಲ್ಲಿ ಅಂತ ಹೇಳ್ತಾ ಇದ್ದರು. ನಾನು ಕೂಡ ಹೋದ ಸಲ ಹೋದಾಗ ನೋಡಿದೆ, ಈ ಸಲ ಏನು ಕಾಣಿಸ್ಲಿಲ್ಲ. ಹೋದ ಸಲ ಹೋದಾಗ ಮೇಲ್ಗಡೆನೇ ಮೀನುಗಳು ಹಂಗೆ ಬರ್ತಾಯಿದ್ವು ತೇಲ್ಕೊಂಡು. ಅಷ್ಟು ಇದರಲ್ಲಿ ಮೀನನ್ನ ಸಾಕ್ತಾರಂತೆ ಊರು ಒಟ್ಟಿಂದ ಅಂತ ಹೇಳ್ತಾ ಇದ್ದರು. ನೋಡಿ, ಅಲ್ಲಿ ಫುಲ್ಲು ನಾನು ಆ ಕಡೆ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಎಲ್ಲ ಹಸಿರು ಹಸಿರು ಕಾಣ್ತಾ ಇರೋದು ಫುಲ್ಲು ಎಲ್ಲ ಅಡಿಕೆ ತೋಟ ಅಲ್ಲಿರೋದು. ಯಾವ ಕಡೆ ನೋಡಿದ್ರೂ ಅಡಿಕೆ ತೋಟನೇ. ಅಲ್ಲಿ ಅಡಿಕೆ ತೋಟ ಬಿಟ್ಟರೆ ಮತ್ತೆ ಯಾವುದೂ ಹಾಕಿಲ್ಲ. ಆ ದೇವಸ್ಥಾನದ ಸುತ್ತಮುತ್ತ ಎಲ್ಲನೂ ಅಡಿಕೆ ತೋಟನೇ ಇರೋದು. ಫೋಟೋ ಎಲ್ಲ ತೆಕ್ಕೊಳ್ಳೋಕೆ ಮಾತ್ರ ಸೂಪರ್ ಪ್ಲೇಸು. ಚೆನ್ನಾಗಿ ಆರಾಮಾಗಿ ರೀಲ್ಸ್ ಗಿಲ್ಸ್ ಏನಾದರೂ ಮಾಡೋದಿತ್ತು ಅಂತಂದರೆ ಆರಾಮಾಗಿ ಮಾಡ್ಕೊಬೋದು. ಇಲ್ಲಿ ನಾನು ವಿಡಿಯೋ ಮಾತ್ರ ಮಾಡ್ಕೊಂಡಿದ್ದು. ಮತ್ತು ಅಲ್ಲಿ ಒಂದು ಸ್ವಲ್ಪ ಜನ ಆ ಕಡೆ ಹೋಗಿದ್ದರು, ಟೈಮ್ ಬೇರೆ ಆಗಿಬಿಟ್ಟಿತ್ತು ಊಟ ಮಾಡೋಕ್ಕೆ ಅಂಥೇಳಿ ಕರೀತಾ ಇದ್ದರು. ಅದರಲ್ಲೇ ಸಾಧ್ಯ ಆದಷ್ಟು ವಿಡಿಯೋನ ಮಾಡಿಕೊಂಡು ಬಂದೆ. ಫಂಕ್ಷನ್ ಮುಗಿಸ್ಕೊಂಡು ಇವಾಗ ಬಂದೆ ಮನೆಗೆ. ಇವಾಗ ಬಂದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಇದು ನೋಡಿ, ಈ ಸೀರೆ ತೋರಿಸಿದ್ದೆ ಅಂತ ಅನಿಸುತ್ತೆ. ನಮ್ಮಮ್ಮರ ಮನೆ ಗೃಹ ಪ್ರವೇಶ ಇದ್ದಾಗ ದೇವರಿಗೆ ಅಂತ ತಂದಿದ್ದು. ಅದರಲ್ಲಿ ಒಂದು ನಾನು ಸೀರೆ ಆರಿಸಿಟ್ಕೊಂಡಿದ್ದೆ, ಅದೇ ಸೀರೆನೇ ಅದು. ನಿನ್ನೆ ತೊಗೊಂಬಂದು ಅಲ್ಲೇ ಇಟ್ಟಿದ್ದೀನಿ, ಮಡಚಿಡಬೇಕು. ಇವಾಗ ಬಂದು ಕಸ ಎಲ್ಲ ಗುಡಿಸಿ ದೇವ್ರ ಪೂಜೆ ಏನು ಮಾಡೋಕ್ಕೋಗಿಲ್ಲ, ಲೈಟ್ ಹಾಕಿಲ್ಲ, ಬೆಳಗ್ಗೆ ಮಾಡೋಗಿದ್ದು. ಮತ್ತು ನಾನ್ ವೆಜ್ ಊಟ ಮಾಡಿ ಬಂದಿದ್ದಲ್ಲ, ಹಾಗಾಗಿ ಅಲ್ಲೇನು ದೀಪ ಹಚ್ಚೋಕೆ ಹೋಗಿಲ್ಲ. ಇವಾಗ ಅಡುಗೆ ಮಾಡಬೇಕು. ಮನೆಯವರಿನ್ನೂ ಬಂದಿಲ್ಲ, ಬರ್ತಾರೆ ಅಂತ ಅನಿಸುತ್ತೆ. ಇವಾಗ ಟೈಮ್ ಆಗಲೇ 7:30 ಆಗ್ತಾ ಬಂದಿದೆ. ಬಂದಾಗ ತೋರಿಸ್ತೀನಿ. ಹಾಗೆ ಯೂಟ್ಯೂಬ್ ಲೈವ್ ಮಾಡಿ ಕೂಡ ತುಂಬ ದಿನ ಆಯಿತು. ಇವಾಗ ಲೈವ್ ಹೋಗಿ ಬಂದು ಆಮೇಲೆ ಅಡುಗೆ ಮಾಡಬೇಕು. ಬನ್ನಿ. ಸ್ವಲ್ಪ ಹೊತ್ತು ಯೂಟ್ಯೂಬಲ್ಲಿ ಲೈವ್ ಮಾಡಿ ಆಮೇಲೆ ಅಡುಗೆ ಮಾಡೋಕ್ಕೆ ಬಂದೆ. ಇಲ್ಲಿ ಬೀನ್ಸು ಬೇಳೆ ಎಲ್ಲ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟ್ ಇದನ್ನೆಲ್ಲ ಕೂಗಿಸ್ಕೊಂಡು ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೆ. ಇವತ್ತು ಹಾಗೆ ಮಾಡಿಲ್ಲ, ಡೈರೆಕ್ಟಾಗಿ ಫಸ್ಟು ಕುಕ್ಕರಲ್ಲೇ ಒಗ್ಗರಣೆ ಎಲ್ಲ ಹಾಕ್ಕೊಂಬಿಟ್ಟು ಡೈರೆಕ್ಟಾಗಿ ಸಾಂಬಾರೇ ಮಾಡಿದ್ದು. ತುಂಬ ಸಲ ತೋರಿಸಿದ್ದೀನಿ, ಹಾಗಾಗಿ ಜಾಸ್ತಿ ಏನು ತೋರ್ಸೋಕೆ ಹೋಗಿಲ್ಲ.
ಏನು ಮಾಡಕತ್ತಿ? ಹ್ಞೂ,
ಚಟ್ನಿ.
ಏನು ಕಾಳು?
ಅಕ್ಷಯ ಕಾಳು.
ಹ್ಞೂ,
ಅದು ಹಂಚು ಇನ್ನೂ ಕಾದಿಲ್ಲ ಕಣೆ.
ಮತ್ತು ಕಾಯಲಾರ್ದೇ ಹಾಕಿದ್ಯಾ?
ನೀನು ಬೇರೆ ಅಂಗಡಿನ ನಿನ್ನ ಇನ್ನೇನು ಮಾಡ್ದಾರ, ಅದಕ್ಕೂ ಟೆನ್ಷನ್.
ಏ, ನಿನಗಿರೋಷ್ಟು ಟೆನ್ಷನ್ ಯಾವ CM PMಿಗೂ ಇಲ್ಲ.
ನನ್ನ ಫೋನಲ್ಲಿ
ಅಷ್ಟು ಟೆನ್ಷನ್ನೇ. ಹ್ಞೂ.
ನನ್ನ ಫೋನಲ್ಲಿ ಕಾಲು ಹೊತ್ಕೊಂಡೈತೆ.
ಹ್ಞೂ.
ಯಾವ್ದು?
ಎರಡು.
ಇಲ್ಲಿ ಅಗಸೆಕಾಳು ಚಟ್ನಿ ಮಾಡೋದಕ್ಕೆ ಅಗಸೆಕಾಳು, ಬೆಳ್ಳುಳ್ಳಿ, ಖಾರದ ಪುಡಿ ಮತ್ತು ಅದಕ್ಕೆ ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿದ್ರೆ ಆಯಿತು, ಚೆನ್ನಾಗಿರುತ್ತೆ. ನಾವು ಈ ಶೇಂಗಾ ಪುಡಿ ಎಲ್ಲ ಮಾಡ್ತೀವಲ್ಲ, ಅದೇ ಥರನೇ, ಏನೂ ಡಿಫ್ರೆನ್ಸ್ ಇಲ್ಲ, ಅದೇ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ಅಂದರೆ ಈ ಬಿಸಿ ಬಿಸಿ ರೊಟ್ಟಿ ಎಲ್ಲ ಮಾಡಿಕೊಂಡು ಅದ್ರ ಮೇಲೆ ಈ ಪುಡಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಮಡ್ಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಎಲ್ಲ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಎರಡಕ್ಕೂ ಹಚ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಬೇಳೆ ಸಾಂಬಾರಿಗೆಲ್ಲ ಸೈಡಿಗೆ ಹಾಕ್ಕೊಂಡು ಊಟ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ಆ ಚಟ್ನಿನ ನಮ್ಮ ಮನೆಯವರೇ ಮಾಡ್ತಾಯಿದ್ರು. ನೀವು ತುಂಬ ಸಲ ವಿಡಿಯೋದಲ್ಲಿ ನೋಡಿರ್ತೀರ ಅಂದ್ಕೊಂಡಿರ್ತೀನಿ. ಹಳೆ ಮನೇಲಿದ್ದಾಗ ತೋರಿಸಿದ್ದೆ ನಾನು, ಆವಾಗೂ ಕೂಡ ಅವರೇ ಇದನ್ನು ಮಾಡೋದನ್ನು ತೋರಿಸಿದ್ರು. ತುಂಬ ದಿನ ಆಗಿತ್ತು ಈ ಚಟ್ನಿ ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಇವಾಗ ಅಡುಗೆ ಎಲ್ಲ ಮಾಡಿಕೊಂಡು ಇಬ್ಬರು ಊಟಕ್ಕೆ ಕೂತ್ಕೊಂಡಿದ್ದೀವಿ. ತುಂಬ ದಿನ ಆಗಿತ್ತು ಅನಿಸುತ್ತೆ ನಾವಿಬ್ಬರು ಈ ಥರ ಊಟ ಮಾಡೋದನ್ನು ತೋರಿಸಿ. ಯಾವಾಗಲೂ ಜೊತೆಗೇ ಕೂತ್ಕೊಂಡು ಊಟ ಮಾಡೋದು, ಅಂದರೆ ವಿಡಿಯೋದಲ್ಲಿ ತೋರಿಸಿರ್ಲಿಲ್ಲ ಅಷ್ಟೇ. ತುಂಬ ಖುಷಿ ಆಯಿತು ಇವತ್ತಿನ ದಿನವೂ, ಚೆನ್ನಾಗಿತ್ತು. ಜಾಸ್ತಿ ನಮ್ಮ ಮನೆಯವರು ಜಾಸ್ತಿ ಏನಾದರೂ ಬೇಗ ಬಂದು ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡಿದರೆ ಆರಾಮಾಗಿ ಖುಷಿ ಅಂತ ಅನಿಸ್ತಿರುತ್ತೆ ನನಗೆ. ಇಲ್ಲ ಅಂತಂದರೆ ಒಂಥರ ಬೇಜಾರು. ಯಾಕಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬಳೇ ಮನೇಲಿರ್ತೀನಿ, ಏನೋ ಒಂಥರ ಅನಿಸ್ತಿರುತ್ತೆ ಬೇಗ ಬರಬೇಕು ಅಂತ. ಅವರಿಗೂ ಪಾಪ ಕೆಲಸ ಇರುತ್ತೆ ಹೊರಗಡೆ, ಬೇಗ ಬರೋಕ್ಕಾಗಿರಲ್ಲ. ಇವತ್ತು ಬೇಗ ಬಂದಿದ್ದರು, ಅದೇ ಖುಷಿ. ಬೇಗ ಬಂದು ನನ್ನ ಜೊತೆಗೆ ಅಡುಗೆಗೆ ಎಲ್ಲ ಹೆಲ್ಪ್ ಮಾಡಿದ್ದು, ಚೆನ್ನಾಗಿ ಮಾತಾಡಿದ್ದು ಎಲ್ಲ ತುಂಬ ಖುಷಿ ಆಯಿತು. ಹಾಗೆ ಇಬ್ಬರು ಜೊತೆ ಕೂತ್ಕೊಂಡು ಊಟ ಮಾಡಿ ಇವತ್ತಿನ ದಿನನ ಮುಗಿಸಿದ್ವಿ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿನ್ನೆ ಲೈವ್ ಬಂದಾಗ ಕೂಡ ತುಂಬ ಜನ ಸಪೋರ್ಟ್ ಮಾಡಿದ್ರಿ. ನಿಮ್ಮ ಸಪೋರ್ಟಿಗೆ ನನಗೆ ಇನ್ನೂ ವಿಡಿಯೋ ಮಾಡಬೇಕು ಅನ್ನೋ ಅಷ್ಟು ಕಾನ್ಫಿಡೆಂಟ್ ಬಂತು. Thanks all.